ಬಸವಣ್ಣ ಕ್ಯಾಂಪ್ ಉನ್ನತೀಕರಿಸಿದ ಸರ್ಕಾರಿ ಶಾಲೆಯಲ್ಲಿ ಸಮುದಾಯ ಆಸ್ಪತ್ರೆಯಿಂದ ಬಿಪಿ, ಶುಗರ್, ದಂತ ತಪಾಸಣೆ ಸೇರಿದಂತೆ ವಿವಿಧ ಕಾಯಿಲೆಗಳಿಗೆ ತಪಾಸಣಾ ಶಿಬಿರ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಕರ್ನಾಟಕ ಹೆಲ್ತ್ ಪ್ರಮೋಷನ್ ಟ್ರಸ್ಟ್ ಇವರ ಸಹಯೋಗದೊಂದಿಗೆ ಗ್ರಾಮ ಆರೋಗ್ಯ ಕಾರ್ಯಕ್ರಮ, ವಿಶ್ವ ಬಾಯಿ ಆರೋಗ್ಯ ದಿನ, ಆರೋಗ್ಯಕರ ಬಾಯಿ ಆರೋಗ್ಯಕರ ದೇಹ, ಏಡ್ಸ್ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ ಘಟಕ ಕೊಪ್ಪಳ, ಕೆಎಚ್ಪಿಟಿ ಸಂಸ್ಥೆ ಕೊಪ್ಪಳ ಗ್ರಾಮ ಪಂಚಾಯತ್ ಬೇವಿನಹಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಆಯುಷ್ಮಾನ್ ಆರೋಗ್ಯ ಮಂದಿರ ವತಿಯಿಂದ ಹಾಗೂ ಬಸವಣ್ಣ ಕ್ಯಾಂಪ್ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಕಾರಟಗಿ ಐಸಿಟಿಸಿ ಎನ್ಸಿಡಿ ಸಮುದಾಯ ಆರೋಗ್ಯ ಕೇಂದ್ರ ಸಹಯೋಗದೊಂದಿಗೆ ಬೆಳಗ್ಗೆಯಿಂದ ಸುಮಾರು ತೊಂಬತ್ತ ಎರಡಕ್ಕೂ ಅಧಿಕ ರೋಗಿಗಳಿಗೆ ಬಿಪಿ, ಶುಗರ್, ದಂತ ತಪಾಸಣೆ, ಟಿಬಿ, ಎಚ್ಐವಿ ಸೇರಿದಂತೆ ಅನೇಕ ಕಾಯಿಲೆಗಳಿಗೆ ಉಚಿತ ಪ- ತಪಾಸಣಾ ನಡೆಸಿ ಹಾಗೂ ಮಾತ್ರೆಗಳ ವಿತರಿಸಲಾಯಿತು. ಅದರಲ್ಲಿ ಹದಿನಾರು ಜನರಿಗೆ ಬಿಪಿ, ಶುಗರ್ ಪತ್ತೆ ಹಚ್ಚಲಾಯಿತು ಮತ್ತು ನಾಲ್ಕು ಜನ ಅ, ಕ್ಷಯರೋಗದ ಲಕ್ಷಣಗಳು ಕಂಡುಬಂದವು. ಒಂದೂರ ಐವತ್ತಕ್ಕೂ ಅಧಿಕ ರೋಗಿಗಳಿಗೆ ಉಚಿತ ತಪಾಸಣೆ ನಡೆಸಲಾಯಿತು. ನಂತರ ಹೆಚ್ಚಿನ ಚಿಕಿತ್ಸೆಗೆ ಕೆಲವರನ್ನ ಸಮುದಾಯ ಆಸ್ಪತ್ರೆಗೆ ಕಳುಹಿಸಲಾಯಿತು. ಈ ಸಂದರ್ಭದಲ್ಲಿ ಅನಂತ ಆಪ್ತ ಸಮಾಲೋಚಕರು ಡಾಕ್ಟರ್ ಅರ್ಪಿತಾ, ದಂತ ವೈದ್ಯರು ಶ್ರೀಮತಿ ಗಾಯತ್ರಿ, ಪ್ರಯೋಗಶಾಲಾ ತಜ್ಞರು ಹನುಮಂತ, ಶ್ರೀಮತಿ ಶಿವಲೀಲಾ, ಶ್ರೀಮತಿ ರೇಖಾ, ಸಮುದಾಯ ಆರೋಗ್ಯ ಅಧಿಕಾರಿಗಳು ದುರ್ಗಮ್ಮ, ಹಿರಿಯ ಆರೋಗ್ಯ ಸುರಕ್ಷತಾ ಅಧಿಕಾರಿ ಶಿಲ್ಪಾ, ಆಪ್ತ ಸಮಾಲೋಚಕರು ನಿರುಪಾದಿ, ಕೆಎಚ್ಪಿಟಿ ಕೊಪ್ಪಳ ಮತ್ತು ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಮಂಜುಳಾ, ಸ್ನೇಹ ಮಹಿಳಾ ಸಂಘ ಕೊಪ್ಪಳ ಇವರು ಭಾಗವಹಿಸಿದ್ರು.
ಇಂದು ಸಮುದಾಯ ಆರೋಗ್ಯ ಕೇಂದ್ರ ಕಾರಟಗಿ ವತಿಯಿಂದ, ಕಾರಟಗಿ ವತಿ ಆಸ್ಪತ್ರೆ ಕಡೆಯಿಂದ ಚಳ್ ಬೇವಿನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಬಸವಣ್ಣ ಕ್ಯಾಂಪ್ ಹಳ್ಳಿನಲ್ಲಿ ಇಂದು ನಾವು I C T C ವಿಭಾಗ, ಎನ್ ಸಿ ಡಿ ವಿಭಾಗ ಹಾಗೂ ಡೆಂಟಲ್ ವಿಭಾಗ, ಅಡೋಲಸೆನ್ಸ್ ಕೌನ್ಸ್ಲಿಂಗು, ಇನ್ನಿತರ ಹೆಲ್ತ್ ಡಿಪಾರ್ಟ್ಮೆಂಟ್ನ ಎಲ್ಲ ವಿಭಾಗದಿಂದ ನಾವು ಇಲ್ಲೊಂದು ಕ್ಯಾಂಪ್ನ ಕಂಡಕ್ಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿರುವಂಥ ಎಲ್ಲ ಗ್ರಾಮಸ್ಥರಿಗೆ ಉಚಿತವಾಗಿ ಆರೋಗ್ಯ ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದೀವಿ. ಆಮೇಲೆ ಹೆಲ್ತ್ ಬಗ್ಗೆ ಇರುವಂಥ ಎಲ್ಲ ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಹೋ ವರ್ಲ್ಡ್ ಓರಲ್ ಹೆಲ್ತ್ ಡೇ ಪ್ರಯುಕ್ತ ಓರಲ್ ಸ್ಕ್ರೀನಿಂಗ್ ಮಾಡಲಾಯಿತು. ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಇಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಜೊತೆಗೆ ಮೆಡಿಸಿನ್ಸ್ ಕೂಡ ಸಪ್ಲೈ ಮಾಡಲಾಯಿತು. ಆಯುಷ್ಮಾನ್ ಆರೋಗ್ಯ ಮಂದಿರ ಬೇವಿನಾಳ್ ಈ ಗ್ರಾಮದಿಂದ ಇಲ್ಲಿ ಆರೋಗ್ಯ ತಪಾಸಣೆ ಮಾಡಲಾಯಿತು. ಅಲ್ಲಿ ಇಲ್ಲಿ ಬರುವಂಥ ಎಲ್ಲ ಜನರಿಗೆ ನಮ್ಮ ಆರೋಗ್ಯದ ಉಚಿತ ಸೇವೆಗಳನ್ನು ನೀಡಲಾಯಿತು.
ಇಲ್ಲಿವರೆಗೆ ಎಷ್ಟು ರೋಗಿಗಳಿಗೆ ನೋಡಿದ್ರಿ ಮೇಡಮ್ ಅಂದಾಜು?
ಅಂದಾಜು ಒಂದು
ಹಾಂ.
ನೂರ
ಇಲ್ಲಿವರೆಗೆ.
ನೈಂಟಿ ಟೂ ತಪಾಸಣೆ ಮಾಡಲಾಯಿತು.
ಡೆಂಟಲ್ದು, I C T ಸಿದು, ಎನ್ ಸಿ ಡಿದೆಲ್ಲ ಅಷ್ಟೇ.
ನೋಡಿಲ್ಲಿ, ನೈಂಟಿ ಟೂ ತಪಾಸಣೆ ಮಾಡಲಾಯಿತು, ಹೊಸದಾಗಿ ಕಂಡುಹಿಡಿಯಲಾಯಿತು. ಆಮೇಲೆ ಟಿ ಬಿನೂ ಒಂದು ಏಳು ರೆಫರ್ ಆಗೈತೆ.
ಹ್ಞೂ
ಹ್ಞೂ
ಒಟ್ಟು ಇವತ್ತು ನಾವು ತೊಂಬತ್ತೆರಡು ಜನರಿಗೆ ಆರೋಗ್ಯ ತಪಾಸಣೆ ಮಾಡ ಮಾಡಲಾಯಿತು. ಆ ತೊಂಬತ್ತೆರಡು ಜ ಇಲ್ಲಿವರೆಗೂ ತೊಂಬತ್ತೆರಡು ಜನರಲ್ಲಿ ಹದಿನಾರು ಜನನ್ನ ಬಿ ಪಿ ಮತ್ತು ಶುಗರ್ ಇರುವಂಥವ್ರು ಅಂತ ಪತ್ತೆ ಹಚ್ಚಿ ಅವ್ರನ್ನ ಮುಂದಿನ ಚಿಕಿತ್ಸೆಗಾಗಿ ಸಮುದಾಯ ಆರೋಗ್ಯ ಕೇಂದ್ರ ಕಾರಟಗಿಗೆ ಕಳಿಸಲಾಯಿತು.
ಇಲ್ಲಿವರೆಗೆ.
ಹಾಗೂ ಆ ನಾಲ್ಕು ಜನಕ್ಕೆ ಕ್ಷಯ ರೋಗನ ಕ್ಷಯ ರೋಗದ ಪತ್ತೆಗಾಗಿ ರೆಫರ್ ಮಾಡಲಾಗಿದೆ.
ನಾವು ಸಮುದಾಯ ಆರೋಗ್ಯ ಕೇಂದ್ರ ಕಾರಟಗಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಬೇವಿನಾಳ್ ಗ್ರಾಮ ಪಂಚಾಯತಿಯ ಆಯುಷ್ಮಾನ್ ಆರೋಗ್ಯ ಮಂದಿರ ವತಿಯಿಂದ ಹಾಗೂ ಡೆಂಟಲ್ ವಿಭಾಗದ ಇವತ್ತೊಂದು ಕಾರ್ಯಕ್ರಮ ಇರೋ ಕಾರಣ ನಮ್ಮ ವ್ಯಾಪ್ತಿಯಲ್ಲಿ ಬರೋ ಒಂದು ಬಸವಣ್ಣ ಕ್ಯಾಂಪ್ ನಗರದಲ್ಲಿ ಎಲ್ಲ ಸಾರ್ವಜನಿಕರಿಗೆ ಉಚಿತವಾಗಿ ನಮ್ಮ ಸಂಸ್ಥೆಯಿಂದ ಟ್ರೀಟ್ಮೆಂಟನ್ನು ವಿತರಣೆ ಮಾಡಲಾಯಿತು. ಇದರಲ್ಲಿ ಎನ್ ಟಿ ಪಿ ವಿಭಾಗದಲ್ಲಿಂದ ನಾವು ಚಿಕಿತ್ಸೆಗೆ ಅಂತಂದು ಹೇಳಿ ಏಳು ಜನನ ರೆಫರ್ ಮಾಡಿರ್ತೀವಿ ಮತ್ತು ಎನ್ ಸಿ ಡಿ ವಿಭಾಗದಿಂದ ನಾನ್ ಕಮ್ಯುನಿಕಬಲ್ ಡಿಸೀಸ್ ಬರ್ತಕ್ಕಂಥ ಕಾಯಿಲೆಗಳನ್ನು ನೂ ತೊಂಬತ್ತೆರಡು ಜನನ್ನು ಪತ್ತೆ ತೊಂಬತ್ತೆರಡು ಜನರನ್ನು ಯಶಸ್ವಿಯಾಗಿ ಸ್ಕ್ರೀನಿಂಗ್ ಮಾಡಿದ್ದೇವೆ.
ಸ್ಕ್ರೀನಿಂಗ್ ಮಾಡಿದ್ದಾರೆ.
ಅದರಲ್ಲಿ ಹದಿನಾರು ಜನನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ರೆಫರ್ ಮಾಡಿರ್ತೇವೆ. ಹಾಗೂ I C T C ವಿಭಾಗದಿಂದನೂ ನಮ್ಮ ಸಿಬ್ಬಂದಿಗಳ ವರ್ಗದವರು ತುಂಬ ತೊಂಬತ್ತೆರಡು ಜನಕ್ಕೂ ಸ್ಕ್ರೀನಿಂಗ್ ಮಾಡಿದ್ದಾರೆ.
ತೊಂಬತ್ತೆರಡು ಜನಕ್ಕೆ ಸ್ಕ್ರೀನಿಂಗ್ ಮಾಡಿದ್ದಾರೆ.
ಅದರಲ್ಲಿ ಯಾವುದೇ ರೀತಿ ಪಾಸಿಟಿವ್ ಬಂದಿರೋದಿಲ್ಲ.
ಯಾರೂ ಪಾಸಿಟಿವ್ ಬಂದಿಲ್ಲ.
ಮತ್ತು ಇದೇ ರೀತಿಯಾಗಿ ಅದು ಅಡ್ಲಸೆನ್ಸ್ ಕೌನ್ಸಿಲು ಶಿಲ್ಪಾ ಇವರು ಕೂಡ ಎಲ್ಲ ಜನಗಳಿಗೆ ದಿನನಿತ್ಯದ ಕಾರ್ಯಗಳಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ಇಲ್ಲ ಅಂತಂದು ಹೇಳಿ.
ಅಡೋಲಸೆನ್ಸ್ ಕೌನ್ಸಿಲಿಂಗ್ ಕೂಡ ಮಾಡಲಾಯಿತು.